Hi friends, good morning, welcome back to my YouTube channel. ಇವತ್ತು ಮಾರ್ನಿಂಗ್ ಮಗನ ಬಾಕ್ಸಿಗೆ ಇಡ್ಲಿ ಮತ್ತು ವಡೆ ಮತ್ತು ಹಾಗೆ ಹೆಸರು ಕಾಳು ಬೇಳೆ ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಮಗ ಇನ್ನೂ ಮಲಗಿದ್ದಾನೆ. ಫಸ್ಟ್ ಅವ್ನ ಬಾಕ್ಸಿಗೆ ಮಾಡೋದೇ ನನ್ನ ದೊಡ್ಡ ಕೆಲಸ. ಮಾರ್ನಿಂಗ್ ಎದ್ದರೆ ಆಲ್ಮೋಸ್ಟ್ ಎಲ್ಲ ತಾಯಂದ್ರಿಗೂ ಅದೇ ಕೆಲಸ. ಮಕ್ಕಳು ಸ್ಕೂಲ್ಗೆ ಹೋಗ್ತಾಯಿದ್ರೆ, ಸ್ಕೂಲಿಲ್ಲ ಅಂದರೆ ಏನೋ ಒಂಥರ ಮಾಡ್ಬೋದು, ಲೇಟಾದರೂ ಪರವಾಗಿಲ್ಲ ಅಡ್ಜಸ್ಟ್ ಮಾಡ್ಕೋಬೋದು. ಬಟ್ ಸ್ಕೂಲ್ ವ್ಯಾನ್ ಮಿಸ್ ಆದರೆ ನಾವೇ ಹೋಗಿ ಕಳಿಸ್ಬರ್ಬೇಕು. ಸೊ ನಾನು ಫಸ್ಟ್ ಪ್ರಿಪೇರ್ ಮಾಡೋದೇ ನನ್ನ ಮಗನ ಬಾಕ್ಸ್ ಮಾಡೋದು. ಅದೆಲ್ಲ ಆದಮೇಲೆ ಕಾಫಿ ಕುಡಿತೀನಿ. ಆಮೇಲೆ ಅಡುಗೆ ಮನೆ ಅಷ್ಟೇ ಕಸ ಗುಡಿಸಿರ್ತೀನಿ. ಆಮೇಲೆ ಹೊರ್ಗಡೆದೆಲ್ಲ ಕಸ ಗುಡಿಸ್ಕೊತೀನಿ. ಆಲ್ಮೋಸ್ಟ್ ನೈಟೇ ಪಾತ್ರೆ ತಿಕ್ಕಿರ್ತೀನಿ, ಯಾವಾಗಾದ್ರು ಒಂದು ಸತಿ ತಿಕ್ಕಿರಲ್ಲ ಅಷ್ಟೇ. ನನ್ನ ಮಗನೂ ಬೇಗನೆ ಎದ್ದಿದ್ದ, ರಾತ್ರಿ ಬೇಗ ಮಲಗಿಸಿದ್ದೆ. ಸೊ ಆವಾಗ ಎದ್ದು ಸ್ವಲ್ಪ ಕಾಫಿ ಮತ್ತು ಬಿಸ್ಕೆಟ್ ತಿಂದ. ಇವಾಗ ಯೂನಿಫಾರ್ಮ್ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಮನೇಲಿ ಏನು ಟಿಫನ್ ಮಾಡಲ್ಲ ಇವನು. ಸೊ ಅಲ್ಲೇ ಸ್ಕೂಲಲ್ಲೇ ಸ್ವಲ್ಪ ಸ್ನ್ಯಾಕ್ಸು ಟಿಫನ್ ಮಾಡ್ತಾನೆ ಅಷ್ಟೇ. ಇವತ್ತು ಸ್ವಲ್ಪ ಬಿಸ್ಕೆಟ್ ತಿಂದ. ಇವಾಗ ಸ್ಕೂಲ್ಗೆ ಡ್ರಾಪ್ ಮಾಡೋಣ ಅಂತ ಹೋಗ್ತಾಯಿದ್ದೀನಿ. ಬಸ್ ಇನ್ನೂ ಬಂದಿಲ್ಲ, ಇನ್ನೂ 10 ಮಿನಿಟ್ಸ್ ಟೈಮ್ ಇದೆ. ಸೊ ಮುಂಚೆನೇ ಹೋಗ್ತಾಯಿದ್ದೀನಿ. ಇವತ್ತು ನಮ್ಮ ಚಿಂಟುನೂ ಎದ್ಬಿಟ್ಟಿದ್ದಾನೆ. ನಿನ್ನೆ ಹೇಳ್ತಾ ಇದ್ದ ಯಾಕೆ ಅಣ್ಣ ಸ್ಕೂಲಿಂದ ಬಿಟ್ಟು ಹೋದ ಅಂತ. ಸೊ ಇವತ್ತು ಅದಕ್ಕೆ ಬೇಗನೆ ಎದ್ಬಿಟ್ಟಿದ್ದಾನೆ. ಅವನೇ ಕಳಿಸಿ ಬಂದರೆ ಸುಮ್ಮನೆ ಇರ್ತಾನೆ, ಇಲ್ಲಾಂದರೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಮಗನ ಸ್ಕೂಲ್ ಕಳಿಸಿ ಬಂದೆ. ಇವತ್ತು ಗುರುವಾರ, ನಾನು ಉಪವಾಸ ಇದ್ದೀನಿ, ಏನು ಟಿಫನ್ ಮಾಡಲ್ಲ. ಹಾಗೆ malleshwaram shopping ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀವಿ. ಎಲ್ಲೋ ರೀಲ್ಸಲ್ಲಿ ನೋಡಿದ್ದೆ, ಹಳೆ ರೇಷ್ಮೆ ಸೀರೆ ಕೊಟ್ಟರೆ ದುಡ್ಡು ಬರುತ್ತೆ ಅಂತ. ಹೋಗೋಣ ನೋಡಿ ಕೇಳಿ ಬರೋಣ ಏನಂತಾರೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಚಿಂಟುಗಂತೂ ತಾರ್ ಮಹೇಂದ್ರ ಅಂದರೆ ತುಂಬ ಇಷ್ಟ. ಕಾರೆಲ್ಲ ಹೋಗೋಣ ಅಂದರು. ಸೊ ಹೋಗೋಣ ಅಂತ ರೆಡಿಯಾಗಿ ಕೂತ್ಕೊಂಡಿದ್ವಿ. ಮತ್ತು ಬೇಡ, ತುಂಬ ಟ್ರಾಫಿಕ್ ಇರುತ್ತೆ, ದೂರ ಅಲ್ವಾ malleshwaram ಇಲ್ಲಿ ನಮ್ಮ ಏರಿಯಾಗಿಂತ. ಸೊ ಅದಕ್ಕೆ ಬೇಡ, ಮೆಟ್ರೋಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಹಾಗೆ ಮಾಧವರ ಮೆಟ್ರೋ ಸ್ಟೇಷನಿಂದ ಡೈರೆಕ್ಟು ಮಂತ್ರಿ ಮಾಲ್ಗೆ ಟ್ರೈನ್ ಇದೆ. ಡೈರೆಕ್ಟ್ ಒಂದೇ ಟಿಕೆಟು 60 ರುಪೀಸು. ಇವಾಗ ಟಿಕೆಟ್ ತೊಗೊಂಡು ಮೆಟ್ರೋಗೆ ಹೋಗ್ತಾಯಿದ್ದೀವಿ.
Mantri Square metro station direct Mantri ಮಾಲ್ಗೆ entry ಇದೆ. ಸೊ ಮಂತ್ರಿ ಮಾಲಲ್ಲೇ ಬಂದ್ವಿ. ಇಲ್ಲೇನು ಪರ್ಚೇಸ್ ಮಾಡಲ್ಲ, ಮತ್ತು ಇನ್ನೊಂದು ಮಗನೂ ಕರ್ಕೊಂಬಂದಿಲ್ಲ, ಏನೂ ಗೇಮ್ಸ್ ಆಡಲ್ಲ. ಜಸ್ಟ್ ಹೊರಗಡೆ ಹೋಗಿ ಸ್ವಲ್ಪ ಅಲ್ಲಿ ರೇಷ್ಮೆ ಸೆಂಟ್ರಿಗೆ ವಿಸಿಟ್ ಮಾಡಿ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಬರ್ಬೇಕಷ್ಟೇ. ನಾನು ಮೊದಲು ಜಾಬ್ ಮಾಡುವಾಗ, ಮದುವೆಗಿಂತ ಜಾಬ್ ಮುಂಚೆ ಇಲ್ಲೇ ಇದ್ದೆ. ಒಂದು 2 ಇಯರ್ಸ್ ಇದೇ PGಲಿದ್ದೆ ಎಕ್ಸ್ಟ್ರಾ ಎದುರುಗಡೆ. ಆಲ್ಮೋಸ್ಟ್ ಮಂತ್ರಿ ಮಾಲಿಗೆ ಬರ್ತಾ ಇರ್ತಿದ್ವಿ. ನಂಗೆ malleshwaram ಏನು ಹೊಸ ಏರಿಯಾ ಅಲ್ಲ, ಹಳೆ ಏರಿಯಾ. ತುಂಬ ಚೆನ್ನಾಗಿದೆ ಶಾಪಿಂಗ್ ಸ್ಟ್ರೀಟ್ ಅಂತೂ. 7th ಕ್ರಾಸಲ್ಲಿರೋ ರೇಷ್ಮೆ ಸೆಂಟರ್ಗೆ ಹುಡ್ಕೊಂಬಂದ್ವಿ. ಆಲ್ಮೋಸ್ಟ್ ಗೊತ್ತಿತ್ತು ನನಗೆ, ಬಟ್ ಬಂದು ಕೇಳಿದ್ವಿ. ಇವರೇನು ಹೇಳ್ತಿದ್ದಾರೆ ಅಂದರೆ ವೈಟ್ ಬಾರ್ಡರ್ ಇರೋ ಸೀರೆ ಮಾತ್ರ ತಗೋತಾರಂತೆ. ಈ ಥರ ಇದು ನಾನು ತಂದಿದ್ದು ನಮ್ಮ ಅಕ್ಕನ ಸ್ಯಾರಿ, ಇದು ತೊಗೊಳ್ಳಲ್ಲ ಅಂತ ಹೇಳಿದರು. ತುಂಬ ಕಡಿಮೆಗೆ ತೊಗೋತೀನಿ ಅಂದರು. ಸೊ ನಾನು ಕೊಡಲ್ಲ ಅಂದೆ. ನಮ್ಮ ಮನೆಯವರು ಬೇಡ ಕೊಡಬೇಡ ಅಂದರು. ಸೊ ಹಾಗಾಗಿ ಕೊಡಲಿಲ್ಲ. ಗೋಲ್ಡನ್ ಬಾರ್ಡರ್ ಇರೋ ಸೀರೆ ಇವ್ರು ತೊಗೊಳ್ಳಲ್ಲ. ಓನ್ಲಿ ವೈಟ್ ಬಾರ್ಡರ್ ಅಂದರೆ ಪ್ಯೂರು ರೇಷ್ಮೆ ಎಳೆಗಳಿರ್ತವೆ ಹಿಂದಿನ ಕಾಲದಲ್ಲಿ, ಅಂದರೆ ಅಜ್ಜಿ ಸೀರೆಗಳಿರ್ತವಲ್ಲ, ಆ ಥರದ್ದಕ್ಕೆ ತುಂಬಾ ದುಡ್ಡು ಕೊಡ್ತಾರೆ, ತೊಗೋತಾರೆ. ಬಟ್ ರೀಸೆಂಟಾಗಿ 5 year, 6 year, 10 year back ತೊಗೊಂಡಿರೋ ಸೀರೆ ತೊಗೊಳ್ಳಲ್ಲ ಅವರು. May be 80 year, 20, 30, 50, ಅಂದರೆ ಒಂದು 20, 50, 60 ವರ್ಷದ ಹಿಂದಿನ ಸೀರೆಗಳು ಮಾತ್ರ ತೊಗೊಳ್ಳೋದು. ಅಂದರೆ ಆಗಿನ ಕಾಲದಲ್ಲಿ ಪ್ಯೂರ್ ರೇಷ್ಮೆ ಹಾಕಿ ಮಾಡ್ತಿದ್ರು. ಬಟ್ ಇವಾಗ ಆ ಥರ ಸೀರೆಗಳೇ ಬರಲ್ಲ. ಸೊ ಆ ಸೀರೆಗಳನ್ನ ಯೂಸ್ ಮಾಡಿಕೊಂಡು ಇವರು ಇನ್ನೊಂದು ಸೀರೆಗಳನ್ನ ಮಾಡ್ತಾರೆ. ಒಂದು ಸೀರೆ ಮಾತ್ರ ಕೊಟ್ಟೆ, 700 ಬಂತು. ಸೊ ಉಳಿದಿದ್ದೆಲ್ಲ ತಂದೆ. ಹಾಗೆ ಡ್ರೆಸ್ ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಇದು 1000ಗೆ 3 ಸೆಟ್ ಡ್ರೆಸ್ಸು. ಇದು ಒಂದು ತೊಗೊಂಡೆ. ಮತ್ತು ಮಕ್ಕಳಿಗೆ ಒಂದೆರಡು ಟೀ ಶರ್ಟು ಮತ್ತು ಜೀನ್ಸ್ ಪ್ಯಾಂಟೆಲ್ಲ ತೊಗೊಂಡೆ. ಮಳೆ ಬೇರೆ ತುಂಬಾ ಬರ್ತಾಯಿದೆ. ಸೊ ಹೀಗಾಗಿ ಹೊರಟ್ಬಿಡ್ತೀವಿ. ಮತ್ತು ಇನ್ನೊಂದು ಸತಿ ಫ್ರೀ ಮಾಡಿಕೊಂಡು ಮಳೆ ಇಲ್ದಿರೋವಾಗ ಬಂದು ಶಾಪಿಂಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಮತ್ತು ನನ್ನ ದೊಡ್ಡ ಮಗಂದು ಬಸ್ ಪಿಕಪ್ ಮಾಡಬೇಕು, ಅಷ್ಟೊತ್ತಿಗೆ ಹೋಗಬೇಕು. ಸೊ ಈಗ ಮೆಟ್ರೋ ಸ್ಟೇಷನ್ನಲ್ಲಿದ್ದೀವಿ, ಮನೆಗೆ ಹೋಗ್ತಾಯಿದ್ದೀವಿ. ಮೆಟ್ರೋ ಸ್ಟೇಷನ್ ಪಕ್ಕದಲ್ಲೇ ಒಂದು ಊಟದ್ದು ಫುಡ್ ಟ್ರಕ್ ಇದೆ, ಅಲ್ಲೇ ಪಾರ್ಸೆಲ್ ತೊಗೊಂಡು ಹೋಗ್ತಾಯಿದ್ದೀವಿ. ಮನೆಗೆ ಹೋಗಿ ಮಾಡೋಕ್ಕಾಗಲ್ಲ, ಆಲ್ಮೋಸ್ಟ್ ಟೈಮ್ ಆಗಿದೆ. ಸೊ ಅಡುಗೆಗೆ ಊಟ ತೊಗೊಂಡ್ಬಿಟ್ಟೆ ಹೋಗ್ತೀನಿ. ಮನೆಗೆ ಬಂದು ಮಗನ ಪಿಕಪ್ ಮಾಡಿಕೊಂಡು ಮನೆ ಒಳಗೆ ಕರ್ಕೊಂಡು ಹೋದೆ. ಬಂದು ಸ್ವಲ್ಪ ಮಕ್ಕಳಿಗೆಲ್ಲ ಇಡ್ಲಿನೂ ಇತ್ತು, ಪಾರ್ಸೆಲ್ ತಂದಿದ್ದು, ಅದೇ ಊಟ ಮಾಡಿಸಿ ಮಕ್ಕಳನ್ನೆಲ್ಲ ಮಲಗಿಸ್ಬಿಟ್ಟು ಇವತ್ತೇನೇನು ಶಾಪಿಂಗ್ ಮಾಡಿದೆ ತೋರ್ಸೋಣ ಅಂದ್ಕೊಂಡಿದ್ದೀನಿ ವೀಡಿಯೋದಲ್ಲಿ. ಜಾಸ್ತಿ ಏನು ತೊಗೊಳ್ಳಿಲ್ಲ. ನೆಕ್ಸ್ಟ್ ಮಳೆ ಬರ್ತಾಯಿತ್ತು, ಎಲ್ಲ ಆಲ್ಮೋಸ್ಟ್ ಕ್ಲೋಸ್ ಮಾಡಿಬಿಟ್ಟಿದ್ರು. ನೆಕ್ಸ್ಟ್ ಟೈಮ್ ಹೋದಾಗ ಶಾಪಿಂಗ್ ಮಾಡಬೇಕು. ಈ ಥರದ್ದು 3 ಸೆಟ್ಸ್ದ ತೊಗೊಂಡೆ, 3 ಪೀಸಸ್ಸು 1000 ರುಪೀಸು.
ಈ ಥರದ್ದು 3 ಸೆಟ್ನ ತೊಗೊಂಡೆ. 3 ಸೆಟ್ಟು 1000 ರುಪಿ ಅಷ್ಟೇ. ಬಟ್ ಪಿಂಕ್ ಅಂತೂ ತುಂಬಾ ಚೆನ್ನಾಗಿದೆ. ನಾನು ಜಸ್ಟ್ ರೆಡಿಯಾಗಿಲ್ಲ ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಲುಕ್ ಇದೆ. ಇದು ಒಂದು ಆಪೋಸಿಟ್ ಕಾಂಬಿನೇಷನು, ಅಂದರೆ ವೈಟ್ ಟಾಪು ಮತ್ತು ಬ್ಲ್ಯಾಕು ಪ್ಯಾಂಟು ಮತ್ತು ವೇಲು ಪ್ಯೂರ್ ಕಾಟನು, ತುಂಬ ಚೆನ್ನಾಗಿದೆ. ಇಲ್ಲಿ ನಮ್ಮ ಏರಿಯಾದಲ್ಲೆಲ್ಲ ಇದು ತೊಗೋಬೇಕಂದ್ರೆ 600 700 ಆಗುತ್ತೆ ಒಂದಕ್ಕೇ. ಇದೊಂದೊಂದು ಥರ್ಡು ಮೆರೂನ್ ಕಲರು. ಬಟ್ ಇದು ತೊಗೊಳೋಕೆ ಇಷ್ಟ ಆಯಿತು. ಬಟ್ ಇಲ್ಲಿ ಬಂದಮೇಲೆ ಅಷ್ಟೊಂದು ಇಷ್ಟ ಆಗ್ತಾಯಿಲ್ಲ, ಚೆನ್ನಾಗಿ ಕಾಣಿಸ್ತಾ ಇಲ್ಲ ನನಗೆ. ಸೊ ನಮ್ಮ ಅಕ್ಕಂಗೂ ತಂಗಿಗೂ ಯಾರಿಗಾದ್ರೂ ಕೊಡ್ತೀನಿ. ಅವೆರಡು ನಂಗೆ ತುಂಬಾ ಇಷ್ಟ ಆಯಿತು. ನೆಕ್ಸ್ಟ್ ಟೈಮ್ ಹೋದಾಗ ಇದಕ್ಕಿಂತ ಗ್ರ್ಯಾಂಡ್ ಡ್ರೆಸ್ ಇದ್ದಾವೆ, ಅದನ್ನು ನೋಡಿದೆ, ತೊಗೊಳ್ಳಿಲ್ಲ, ಮಳೆ ಬರ್ತಾಯಿತ್ತು, ಕ್ಲೋಸ್ ಮಾಡ್ತಾಯಿದ್ರು. ಸೊ ನೆಕ್ಸ್ಟ್ ಟೈಮ್ ಹೋದಾಗ ತೊಗೋಬೇಕು. ಮಗನಿಗೆ ಇನ್ನೇನು ಎರಡು ಸೇಮ್ ಟಾಪ್ಸ್ ತೊಗೊಂಡೆ ಇಬ್ಬರಿಗೂ, ಆ್ಯಂಡ್ ಸೇಮ್ ಜೀನ್ಸ್ ತೊಗೊಂಡೆ. ಆಲ್ಮೋಸ್ಟ್ ನಾನು ತೊಗೊಳ್ಳೋದೇ ಇದೇ ಥರ, ಸಿಕ್ತು ತೊಗೊಂಡೆ, ಇಲ್ಲಾಂದರೆ ನಾನು ತೊಗೊಳ್ಳೋದೇ ಇಲ್ಲ. ಜೀನ್ಸ್ ಪ್ಯಾಂಟ್ ಅಂತೂ ಇದೇ ಥರ ಹುಡುಕ್ತಾ ಇದ್ದೆ. ಈ ಥರ ಎಲಾಸ್ಟಿಕ್ ಇರೋದೇ ನಂಗೆ ಇಷ್ಟ, ಚೆನ್ನಾಗಿ ಟೈಟ್ ಫಿಟ್ಟಿಂಗ್ ಕೂರುತ್ತೆ. ಸೊ ಅದಕ್ಕೆ ಇದನ್ನೇ ತೊಗೊಂಡೆ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. Thanks for watching. ನನ್ನ ಯೂಟ್ಯೂಬ್ ಚಾನಲ್ನ ಹೀಗೆ ವಾಚ್ ಮಾಡ್ತಾಯಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you all.